ಕಟೀಲಿನ ಪರಮಾತ್ಮನ ಪ್ರಾರ್ಥಿಸಿಕೊಂಡು ಇವತ್ತಿನ ಈ ನಮ್ಮ ಸ್ತ್ರೀಪಾತ್ರಧಾರಿಯಾಗಿ ಯಕ್ಷಗಾನ ರಂಗದ ಸರ್ವ ಪಾತ್ರವನ್ನು ಮಾಡಬಲ್ಲ ಒಬ್ಬ ಸಮರ್ಥ ಕಲಾವಿದನಾಗಿ ಐವತ್ತು ವರ್ಷಗಳ ಪೂರ್ಣ ತನ್ನ ಜೀವನದ ತಿರುಗಾಟವನ್ನು ಯಕ್ಷಗಾನಕ್ಕಾಗಿಯೇ ಮುಡಿಪಾಗಿಟ್ಟು ಸಾರ್ಥಕತೆಯನ್ನು ಕಂಡುಕೊಂಡಂಥ ಸಂಜಯ ಯಕ್ಷಯ್ಯ ಸಂಜಯ ಕುಮಾರ್ ಅವರ ಜೀವನದ ಐವತ್ತು ತಿರುಗಾಟಗಳ ಒಂದು ಈ ವರ್ಷವನ್ನು ಪೂರ್ಣ ವರ್ಷ ನಡೆಸುವುದಾಗಿ ಅವರು ಯೋಚನೆ ಮಾಡಿಕೊಂಡಿದ್ದಾರೆ. ಕೆಲವು ಪ್ರಸಂಗಗಳಲ್ಲಿ ಅವರದ್ದೇ ಆದಂಥ ಪಾತ್ರಗಳನ್ನು ಮಾಡಲಿಕ್ಕೆ ಮತ್ತೊಬ್ಬ ಇಲ್ಲ, ಸಾಧ್ಯ ಇಲ್ಲ ಅಂಥದ್ದೇ ಕೆಲವು ಪಾತ್ರಗಳಿಗೆ ಜೀವ ತುಂಬಿ ಅವಕ್ಕೆ ಬಲ ಕೊಟ್ಟಿದ್ದಾರೆ. ಅಂತಹ ರೀತಿಯ ಪಾತ್ರಗಳನ್ನು ನಡೆಸುವರೇ ಸಂಜಯರು ಪ್ರಸಿದ್ಧಿಯಾಗಿದ್ದಾರೆ. ಅವರು ತಮ್ಮ ಜೀವನದ ಈ ಐವತ್ತು ತಿರುಗಾಟಗಳನ್ನು ವರ್ಷ ಪೂರ್ತಿ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ನಡೆಸಿಕೊಂಡು ಒಂದು ಜನಾಂದೋಲನ ಮಾಡುವ ದೃಷ್ಟಿಯಿಂದ ಯಕ್ಷಯಾತ್ರೆಯನ್ನು ನಡೆಸುವರೇ ಮುಂದಾಗಿದ್ದಾರೆ. ಹಲವಾರು ಪ್ರಶಸ್ತಿಗಳು ಅವರನ್ನು ಅರಸಿಕೊಂಡು ಬಂದಿವೆ. ಹೋದ ವರ್ಷ ಕೂಡ ನಮ್ಮ ಯಕ್ಷಶ್ರೀ ಪ್ರಶಸ್ತಿ ಕೂಡ ಅವರಿಗೆ ಕೊಡಲ್ಪಟ್ಟದ್ದು ನಮಗೆ ಸರ್ಕಾರದ ನಮಗೆ ನೆನಪಿದೆ. ಈ ರೀತಿಯಾಗಿ ಒಬ್ಬ ಕಲಾವಿದ ತನ್ನ ಜೀವನದ ಯಶಸ್ಸಿನ ಮೆಟ್ಟಲುಗಳನ್ನು ಸಮಾಜಕ್ಕೆ ಬೇರೆ ರೂಪದಲ್ಲಿ ಪರಿಚಯ ದೃಷ್ಟಿಯಿಂದ ಸಂಜೆಯರ ಯಕ್ಷಯಾನದ ಒಂದು ಈ ನಡೆಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅವರ ಅಭಿಲಾಷೆಯಂತೆ ಅಮ್ಮನವರ ಸ್ಥಾನದಿಂದ ಪ್ರಾರಂಭ ಮಾಡಿ ಮತ್ತು ಅದನ್ನು ಮುಂದುವರಿಸಿಕೊಂಡು ಹೋಗಿ ಬೇರೆ ಬೇರೆ ಕಡೆ ಒಂದು ವರ್ಷ ಪೂರ್ತಿ ಒಂದು ಐವತ್ತು ಕಾರ್ಯಕ್ರಮ ಅಥವಾ ನೂರು ಕಾರ್ಯಕ್ರಮ ಸಾಧ್ಯ ಆದರೆ ಅಷ್ಟನ್ನು ನಡೆಸಬೇಕು ಎನ್ನುವ ಹಾಗೆ ಅವರು ಯೋಜನೆಯನ್ನು ಮಾಡಿಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಅವರು ಒಂದು ಸಭಾ ಕಾರ್ಯಕ್ರಮ ಅಂದರೆ ಉದ್ಘಾಟನೆ ಮತ್ತು ಸಭಾ ಕಾರ್ಯಕ್ರಮ ಜೊತೆಗೆ ಒಂದು ಬಯಲಾಟ ಇಷ್ಟನ್ನು ಆಯೋಜಿಸಿಕೊಂಡು ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಪೂಜ್ಯ ಲಕ್ಷ್ಮೀನಾರಾಯಣ ಆಸ್ರಣ್ಣರು ನಮಗೆ ಅನುಗ್ರಹ ಭಾಷಣ ಮಾಡಲಿಕ್ಕಿದ್ದಾರೆ. ಹಾಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಹರಿಕೃಷ್ಣ ಪುನೂರವರು ನಡೆಸಿಕೊಡ್ತಾರೆ. ಕಿಶೋರ ಆಳೂರು ಅಧ್ಯಕ್ಷರು ಅದಾನಿ ಗ್ರೂಪ್ಸ್ ಅವರು ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದಾರೆ. ಶ್ರೀ ಸುದರ್ಶನ ಮೂಡಬಿದ್ರಿ ಅವರು ನಿಕಟಪೂರ್ವ ಅಧ್ಯಕ್ಷರು ಭಾಜಪ ದಕ್ಷಿಣ ಕನ್ನಡ ಜಿಲ್ಲೆ, ದಿಲ್ರಾಜ್ ಆಳ್ವ ಅಧ್ಯಕ್ಷರು ಮಂಗಳಾದೇವಿ ಸೇವಾ ಸಮಿತಿ ಮಂಗಳೂರು, ಅಗರಿ ರಾಘವೇಂದ್ರ ರಾಯರು ಮಾಲಕರು ಅಗರಿ ಎಂಟರ್ಪ್ರೈಸಸ್ ಬರಲಿಕ್ಕಿದ್ದಾರೆ. ಶ್ರೀ ಮೋಹನ್ ದಾಸ್ ರೈ ಖ್ಯಾತ ನ್ಯಾಯವಾದಿಗಳು ಮಂಗಳೂರು. ಹಾಗೂ ಇವರೆಲ್ಲರನ್ನೂ ಕೂಡ ಸಂಜಯ್ ಕುಮಾರ್ ಶೆಟ್ಟಿ ಅವರು ವೇದಿಕೆ ಕರ್ಕೊಂಡು ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಭುವನಾಧರ ಮೂಡರು ಅವರು ಕೂಡ ವೇದಿಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಒಂದು ಮಾರ್ಗದರ್ಶನದಲ್ಲಿ ಪೂರ್ತಿ ವರ್ಷ ಪೂರ್ತಿ ನಡೆಯುವ ಕಾರ್ಯಕ್ರಮಕ್ಕೆ ತಾವೆಲ್ಲ ಜೊತೆಯಾಗಬೇಕು ಅಂತ ಕೇಳಿಕೊಳ್ತಾ ಬಂದಿರುವಂಥ ಎಲ್ಲ ಗಣ್ಯರನ್ನು ಮತ್ತು ಪೂಜ್ಯ ಆಸನರನ್ನು ಈ ಕಾರ್ಯಕ್ರಮದ ಒಟ್ಟು ಪ್ರಸ್ತಾವನೆ ಒಂದು ಸ್ವರೂಪ ವರ್ಷ ಇಡೀ ನಡೆಸಬೇಕಾದ್ರೆ ಅಷ್ಟು ಸುಲಭ ಆಗಲ್ಲ, ಕಷ್ಟ ಇದೆ. ಅದು ಹೇಗೆ ಕ್ರೋಢೀಕರಿಸುವುದು, ಹೇಗೆ ಸಮೀಕರಣ ಮಾಡುವುದು, ಹೇಗೆ ಸಮನ್ವಯ ಮಾಡಿಕೊಳ್ಬೋದು ಕಲಾವಿದರ ಮಧ್ಯೆ ಅಂತ ಯೋಚನೆ ಮಾಡುವ ಆ ದೃಷ್ಟಿಯ ಒಂದು ಪ್ರಸ್ತಾವನೆ ಇದು. ಯಾಕೆ ಇವತ್ತಿನ ವರ್ಷದ ಕಾರ್ಯಕ್ರಮ? ಒಬ್ಬ ಕಲಾವಿದ ತನ್ನ ಜೀವನದಲ್ಲಿ ಸಾಕಷ್ಟು ಸಂಪಾದನೆ ಮಾಡಿಕೊಂಡಿದ್ದರೆ ಸರಿ, ಸಂಜೆಯರು ಹಾಗಲ್ಲ, ತಾನು ದುಡಿದನ್ನು ಅಷ್ಟೇ ಪ್ರಮಾಣದಲ್ಲಿ ಸಮಾಜಕ್ಕೆ ಅರ್ಪಿಸಿದ್ದಾರೆ. ತನಗೆ ಸ್ವಲ್ಪ, ಸಮಾಜಕ್ಕೆ ಪೂರ್ಣ ಅಂತ ಹೇಳುವ ದೃಷ್ಟಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಈ ವಯಸ್ಸಿನಲ್ಲಿ ಕೂಡ ಅವರ ಈ ಸಾಧನೆ ಬಹಳ ದೊಡ್ಡದಾಗಿರುವಂಥದ್ದು. ಹಾಗಾಗಿ ತಾನು ಸಾಗಿ ಬಂದ ದಾರಿ ಮತ್ತು ಇನ್ನು ಮುಂದೆ ಹೋಗುವಂಥದ್ದು ಇದನ್ನೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಇದ್ದ ಹಾಗೆ ಒಂದು ಅವರ ಪಾತ್ರ ನೆನಪಲ್ಲಿ ಉಳಿಯುವಂಥ ದ್ರೌಪದಿಯ ಪಾತ್ರ ವಸ್ತ್ರಾಪಹರಣ ಕೋಳಿಯೂರವರು ಅದರಲ್ಲೊಂದು ಛಾಪನ್ನು ಮೂಡಿಸಿದ್ದಾರೆ. ಅದರ ನಂತರ ಯಾರು ಮಾಡಬಹುದು ಅಂತ ಪ್ರಶ್ನೆ ಇಲ್ಲ. ನಂತರ ಅದೇ ಅಮ್ಮಣ್ಣಾಯರ ಪದ್ಯಕ್ಕೆ, ಅದೇ ಅರೂರವರ ದುಶ್ಯಾಸನಿಗೆ ಇವರ ದ್ರೌಪದಿ ಅದು ಸ್ಥಾಯಿಯಾಗಿ ನಿಂತಿದೆ. ಈಗಲೂ ಕೂಡ ಜನರ ಮನಸ್ಸಲ್ಲಿ ಹಾಗೆ ಉಳ್ಕೊಂಡಿದೆ. ಅಂಥ ಒಂದು ಪಾತ್ರಗಳನ್ನು ಮೆರೆಸಿದಂಥ ಒಬ್ಬ ಕಲಾವಿದ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಅತಿಥಿ ಗಣ್ಯರು ಸ್ವಾಗತ ಮಾಡಬೇಕು ಅಂತ ಸಂಜಯ್ ಕುಮಾರ್ ಶೆಟ್ಟಿ ಗೋಣಿಬೀಡು ಅವರನ್ನು ಕೇಳಿಕೊಳ್ತಾ ಇದ್ದೀನಿ.
ಶ್ರೀ ಮಹಾಗಣಪತಿ ದೇವರನ್ನು ನೆನೆಸ್ತೇನೆ. ಕ್ಷೇತ್ರದ ಅಧಿಷ್ಠಾತ್ರ ದೇವತೆಯಾದಂತಹ ನನ್ನ ಆರಾಧ್ಯ ಮೂರ್ತಿಯಾದಂತಹ ಕಟೀಲಿನ ತಾಯಿಯನ್ನು ನೆನೆಸುತ್ತಾ, ನನ್ನ ಪೂಜ್ಯ ಗುರುಗಳು ಪಟ್ರೆ ಚಂದೂರವರು ಕಟೀಲು ಮೇಳದಲ್ಲಿದ್ದರು. ಧರ್ಮಸ್ಥಳ ಲಲಿತಕಲಾ ಕೇಂದ್ರದಲ್ಲಿ ನಾನು ನಾಟ್ಯಾಭ್ಯಾಸವನ್ನು ಮಾಡಿದಾಗ ಮಾಡಿ ಪೂರ್ಣಗೊಳಿಸಿದಾಗ ಗುರುಗಳು ನನ್ನನ್ನು ಪ್ರಥಮವಾಗಿ ಕರ್ಕೊಂಡು ಬಂದದ್ದು ಕಟೀಲಿಗೆ. ನಾನು ಪ್ರಥಮ ಗೆಜ್ಜೆ ಕಟ್ಟಿದ್ದು ಕಟೀಲಿನ ಕ್ಷೇತ್ರದಲ್ಲಿ. ಹಾಗಾಗಿ ಇದೊಂದು ಅವಿನಾಭಾವ ಸಂಬಂಧವೋ ಏನೋ ಎಂಬಂತೆ ಇವತ್ತು ನನಗೆ ಈ ಪುಣ್ಯದ ಅವಕಾಶ ನನಗೆ ಇಲ್ಲಿ ಸಿಕ್ಕಿದೆ. ಇದಕ್ಕೆ ಕಾರಣ ಎರಡು. ಒಂದು, ನನ್ನ ಆರ ಆರಾಧ್ಯ ದೇವತೆ ಕಟೀಲಿನ ದುರ್ಗಾ ಪರಮೇಶ್ವರಿ, ನನ್ನ ಕಷ್ಟ ಏನಿದ್ರೂ ಹೇಳಿಕೊಳ್ಳುವಂಥ ತಾಯಿಯವರೇ. ಮತ್ತೆ ತಾಯಿಯ ರೂಪದಲ್ಲಿ ನನ್ನನ್ನು ಆಶೀರ್ವದಿಸಿ ಅನುಗ್ರಹಿಸ್ತಾ ಬಂದವರು ಪೂಜ್ಯ ಲಕ್ಷ್ಮೀನಾರಾಯಣ ಅಸ್ರಣ್ಣನವರು. ಅವರ ನನ್ನ ಸಂಬಂಧ ಅದು ಯಾವ ರೀತಿ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಈ ಜನ್ಮದಲ್ಲ, ಬಹುಶಃ ಕಳೆದ ಜನ್ಮದಿರಬೇಕು. ಯಾಕಂದರೆ ನನ್ನ ಅವರ ಯಾವುದೇ ಕಾರ್ಯಕ್ರಮ ಇರಲಿ ಅವರು ನನ್ನನ್ನು ಕರೆದೇ ಕರೆಯುತ್ತಾರೆ. ಅವರ ತಂದೆಯ ಸಂಸ್ಮರಣೆಯ ಕಾರ್ಯಕ್ರಮವನ್ನು ಬಿಡದೆ ಇಪ್ಪತ್ತೈದು ವರ್ಷಗಳವರೆಗೆ ಅದರ ಕಾರ್ಯಕ್ರಮದ ಸಂಯೋಜನೆ ಮಾಡುವಂತಹ ಯೋಗ ಭಾಗ್ಯವನ್ನು ನನಗೆ ಕರುಣಿಸಿದವರು ಪೂಜ್ಯ ಅಸ್ರಣ್ಣನವರು.
ಈಗ ಕೆಲವು ಎರಡು ಮೂರು ವರ್ಷದಿಂದ ನಾನು ಒಂದು ಕಾರ್ಯಕ್ರಮದಲ್ಲಿ ಬರಲಿಕ್ಕೆ ಆಗಲಿಲ್ಲ, ದುಬೈಗೆ ಹೋಗುವಂಥ ಅನಿವಾರ್ಯತೆ ಬಂತು. ಹಾಗಾಗಿ ನನಗೆ ಆ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಆಗಲಿಲ್ಲ. ಆದರೆ ಅವರ ಚಿರಂಜೀವಿ ಗೋಪಾಲಕೃಷ್ಣ ಅಸ್ರಣ್ಣರು ಹಾಗೂ ಅವರ ಸಂಗಡಿಗರು ಸೇರಿ ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ನನ್ನನ್ನು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಅಸ್ರಣ್ಣನವರು ಹೇಳ್ತಾರೆ. ಆ ಕಾರ್ಯಕ್ರಮಕ್ಕೆ ಎಷ್ಟೇ ಕಾರ್ಯಕ್ರಮದ ಒತ್ತಡ ಇದ್ದರೂ ನಾನು ಇಲ್ಲಿಗೆ ಬಂದು ಹೋಗ್ತೇನೆ. ನಿನ್ ನಿನ್ನೆಯೂ ಹಾಗೆ ದೂರದ ಕಡಬದಲ್ಲಿ ನನಗೆ ಕಾಟ ಇತ್ತು, ಆದರೂ ಅದು ಮೊದಲೇ ಒಪ್ಪಿಕೊಂಡಂಥ ಕಾರ್ಯಕ್ರಮ. ಆದರೆ ಅಸ್ರಣ್ಣನವರ ಸಂಸ್ಮರಣಾ ಕಾರ್ಯಕ್ರಮ ಉಂಟು ಅಂತ ಹೇಳುವಾಗ ನನಗೆ ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರಲಿಲ್ಲ. ಇಲ್ಲಿಗೆ ಬಂದು ಸಮಯ ಮುಗಿದಿದ್ದರೂ ನಾನಿಲ್ಲಿ ಹೆಚ್ಚು ಹೊತ್ತು ಇಲ್ಲಿ ಕಳೆದು ಹೋಗಿದ್ದೇನೆ. ನಾನು ಮೊನ್ನೆ ನಾನು ಹೀಗೆ ಬಂದು ಪೂಜ್ಯ ಅಸ್ರಣ್ಣನವರಲ್ಲಿ ಹೇಳಿದೆ, ನನಗೆ ಐವತ್ತು ವರ್ಷ, ನನ್ನ ಯಕ್ಷ ಬದುಕಿನ ಐವತ್ತು ವರ್ಷ ಆಗ್ತಾ ಬಂತು. ಈ ವರ್ಷ ನಲವತ್ತೊಂಬತ್ತು. ಯಕ್ಷಗಾನದ ವರ್ಷ ಸಿಗುವುದು ಹೇಗೆ ಹೇಳಿದರೆ ನವೆಂಬರಲ್ಲಿ ಪ್ರಾರಂಭವಾಗುವುದು, ಮೇನಲ್ಲಿ ಮುಗಿಯುವುದು. ಹಾಗಾಗುವಾಗ ವರ್ಷ ಪೂರ್ತಿ ಆಗುವುದು ಈಗ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭ ಆದರೆ ಇಪ್ಪತ್ತೈದಕ್ಕೆ ಪೂರ್ಣ ಆಗ್ತದೆ. ಹಾಗೆ ನಾನು ಎಪ್ಪತ್ತೈದರಲ್ಲಿ ಪ್ರಾರಂಭ ಮಾಡಿ ಎಪ್ಪತ್ತಾರು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತಾರು, ಎಪ್ಪತ್ತೇಳು, ಹೀಗೆ ಈಗ ನಲವತ್ತೊಂಬತ್ತು ವರ್ಷದ ಸುದೀರ್ಘ ತಿರುಗಾಟ ನನ್ನದು. ಬರುವ ವರ್ಷ ಐವತ್ತನೇ ವರ್ಷ. ನನಗೆ ಮೊದಲಿನಿಂದಲೂ ಒಂದು ಆಸೆ, ನನಗೆ ಸನ್ಮಾನವೋ ಪುರಸ್ಕಾರವೋ ಪ್ರಶಸ್ತಿ ಸಿಕ್ಕಿದಾಗ ನನಗೆ ಆಗುವ ಸಂತೋಷ ಭಾರಿ ಕಡಿಮೆ. ಆದರೆ ಅದಕ್ಕಿಂತ ಆಧಿಕ್ಯವಾದಂತಹ ನನಗೆ ಸಂತೋಷವನ್ನು ಅನುಭವಿಸುವುದು ಇನ್ನೊಬ್ಬರಿಗೆ ನಾನು ಸನ್ಮಾನವನ್ನು ಪ್ರಶಸ್ತಿಯನ್ನು ಕೊಟ್ಟಾಗ ನನಗಾಗುವಂಥ ಸ ಆ ಸಂತೋಷ ಅಷ್ಟಿಷ್ಟಲ್ಲ. ಹಾಗಾಗಿಯೇ ಎಂಬತ್ತಾರನೇ ಇಸ್ವಿಯಿಂದ ಕಾರ್ಯಕ್ರಮ ಸಂಘಟನೆ ಮಾಡ್ತಾ ಬಂದಿದ್ದೇನೆ ಪುರಭವನದಲ್ಲಿ. ಒಂದು ಎಪ್ಪತ್ತೈದು ನೂರರ ಹತ್ರ ಹತ್ರ ಕಲಾವಿದರಿಗೆ ಸನ್ಮಾನ ಆಗಿದೆ ನನ್ನಿಂದ. ಒಂದು ನೂರೈವತ್ತರ ಮೇಲೆ ಕಾರ್ಯಕ್ರಮ ಈ ಸಮಾಜದ ಬೇರೆ ಬೇರೆ ಸ್ತರದಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿಗಳನ್ನು ಗುರುತಿಸಿ ನಾನು ಸನ್ಮಾನ ಮಾಡ್ತಾ ಬಂದಿದ್ದೇನೆ. ಈ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಳ್ಳುವುದಕ್ಕೆ ಕಾರಣ ಇಷ್ಟೇ, ನನಗೆ ನೂರು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಬರುವ ವರ್ಷ ಟೌನ್ ಹಾಲ್ನಲ್ಲಿ ಬಹಳ ದೊಡ್ಡ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಬೇಕು. ಕಲಾವಿದರು ಎಷ್ಟು ಮಂದಿಗೆ ಅಂತ ಹೇಳುವುದಿಲ್ಲ, ನನಗೆ ಆ ತಾಯಿ ಎಷ್ಟು ಮಂದಿಗೆ ಮಾಡಿಸಲಿಕ್ಕೆ ಶಕ್ತಿ ಕೊಡ್ತಾರೋ ಅಷ್ಟು ಮಂದಿಗೂ ಸನ್ಮಾನ ಮಾಡಬೇಕು ಅಂತ ನನಗೆ ಆಸೆ ಉಂಟು. ಆ ಸಂಕಲ್ಪವನ್ನು ಹೊತ್ತು ಈ ವರ್ಷ ಈ ದಿನ ಈ ಉದ್ಘಾಟನಾ ಸಮಾರಂಭವನ್ನು ನಾನು ಮಾಡ್ತಾ ಇರೋದು, ಅದರಲ್ಲಿಯೂ ನಮ್ಮ ಪೂಜ್ಯ ಅಸ್ರಣ್ಣರ ಆಶೀರ್ವಾದ ಅನುಗ್ರಹದ ಮೂಲಕ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾನು ನಡೆಸ್ತೇನೆ ಅಂತ ಹೇಳುವಾಗ ಮೊನ್ನೆ ಮೊನ್ನೆ ಇದು ನಿಶ್ಚಯ ಆದ್ದು, ಬಹಳ ಅವಸರದಲ್ಲಿ. ನನಗೆ ಎಲ್ಲರಿಗೂ ಹೇಳಲಿಕ್ಕೆ ಆಗಲಿಲ್ಲ, ಇಲ್ಲದಿದ್ದರೆ ಇಷ್ಟು ಜನ ಅಲ್ಲ, ಜನ ತುಂಬ ಸೇರ್ತಿತ್ತೋ ಏನೋ. ತೊಂದರೆ ಇಲ್ಲ, ಸಂಖ್ಯಾ ಮಾತ್ರದಿಂದ ಸಭೆ ಅಂತ ಹೇಳುವುದಲ್ಲ, ಸಭ್ಯರಿದ್ದುದು ಅದು ಸಭೆ. ಹತ್ತು ಜನ ಇದ್ದರೂ ಅದು ಸಭೆ ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ನಮ್ಮ ಮಾತನ್ನು ಕೇಳುವವರು, ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡುವವರು ಹತ್ತು ಮಂದಿ ಇದ್ದರೆ ಸಾಕಾಗ್ತದೆ. ಮತ್ತು ನಮ್ಮ ನಮ್ಮ ಜೊತೆಯಲ್ಲಿ ದೇವರಿದ್ದಾರೆ ಎಂಬಂಥ ವಿಶ್ವಾಸ ನನಗಿದೆ. ಈಗಾಗಲೇ ಒಂದು ನೂರು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದಾಗಲೇ ನನ್ನ ಆತ್ಮೀಯರಾದಂತಹ ಖ್ಯಾತ ನ್ಯಾಯವಾದಿ ಮೋಹನ್ ದಾಸ್ ರೈಗಳು ಹೇಳಿದರು, ಸಂಜಯ್ ಅಣ್ಣ ನಾನೊಂದು ಎರಡು ಮೂರು ಕಾರ್ಯಕ್ರಮವನ್ನು ಮಾಡಿ ನಿಮ್ಗೆ ಕೊಡ್ತೇನೆ, ಆ ನೂರು ಕಾರ್ಯಕ್ರಮಕ್ಕೆ ಮೂರು ಕಾರ್ಯಕ್ರಮ ನಾನು ಅದಕ್ಕೆ ನಿಮಗೆ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದರು. ಇದು ನನಗೊಂದು ಸ್ಫೂರ್ತಿ ಸಿಕ್ಕಿದಾಗಾಯಿತು.
ಮತ್ತೆ ಹೇಳಬೇಕೆ ಹೇಳಬೇಕಾಗಿಲ್ಲ. ಮತ್ತೆ ಇನ್ನೂ ಕೆಲವರು ನನಗೆ ಸಹಾಯ ಸಹಕಾರ ಮಾಡುವವರಿದ್ದಾರೆ, ನನಗೆ ಆ ವಿಶ್ವಾಸ ಉಂಟು. ಏನೇ ಆಗಲಿ, ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಕೇಳಿಕೊಂಡಾಗ ನನ್ನ ಪೂಜ್ಯ ದೇವತೆ ಮಾತನಾಡುವ ದುರ್ಗಾ ಪರಮೇಶ್ವರಿ ಲಕ್ಷ್ಮೀನಾರಾಯಣ ಅಸ್ರಣ್ಣರು ತುಂಬು ಮನಸ್ಸಿನಿಂದ ನನಗೆ ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕು, ಶುಭ ನುಡಿಯನ್ನು ಮಾಡಿ ಅಸ್ರಣ್ಣರ ಆಶೀರ್ವಾದ ಸಿಕ್ಕಿದರೆ ನೂರಲ್ಲ ಸಾವಿರದ ಒಂದು ಕಾರ್ಯಕ್ರಮ ಮಾಡ್ತೇನೆ ಎಂಬ ವಿಶ್ವಾಸ ನನಗಿದೆ. ಹಾಗಾಗಿ ಅವರು ಅವರ ಪಾದಕ್ಕೆ ಮಣಿದು ಅವರ ಆಶೀರ್ವಾದವನ್ನು ಬೇಡ್ತಾ ಇದ್ದೇನೆ. ಅವರು ಈ ದಿನದ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಹಾಗೆಯೇ ಅವರನ್ನು ಈ ಕಾರ್ಯಕ್ರಮದ ಪರವಾಗಿ ಬಂದು ಸೇರಿದಂತಹ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಭಕ್ತಿಯಿಂದ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮದ ಉದ್ಘಾಟಕರು ನಮ್ಮ ಅಸ್ರಣ್ಣ ಸಂಸ್ಮರಣಾ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಧರ್ಮದರ್ಶಿ ಹರಿಕೃಷ್ಣ ಪುನರೂರವರು ನನ್ನ ಎಲ್ಲ ಕಾರ್ಯಕ್ರಮಕ್ಕೂ ಸಹಕಾರವನ್ನು ನೀಡುತ್ತಾ ನನ್ನನ್ನು ಪ್ರೋತ್ಸಾಹಿಸ್ತಾ ಬಂದವರು. ಅವರಲ್ಲಿ ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಾವು ಮಾಡಿಕೊಡಬೇಕು ಅಂತ ಕೇಳಿದಾಗ ತುಂಬ ತುಂಬ ಮನಸ್ಸಿನಿಂದ ಒಪ್ಪಿಕೊಂಡಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಸಮಯಕ್ಕೆ ಸರಿಯಾಗಿ ಇಲ್ಲಿ ಆಗಮಿಸಿದ್ದಾರೆ. ಅವರನ್ನು ತುಂಬ ಹೃದಯದಿಂದ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ ನಮ್ಮ ನಿಮ್ಮೆಲ್ಲರ ಪರವಾಗಿ. ಕಾರ್ಯಕ್ರಮವನ್ನು ದೀಪ ಹೊತ್ತಿಸಿ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡುವಂತಹ ನನ್ನ ಆತ್ಮೀಯ ಮಿತ್ರರಾದಂತಹ ಅದಾನಿ ಗ್ರೂಪಿನ ಅಧ್ಯಕ್ಷರು ಆಗಿರುವಂತಹ ಗೌರವಾನ್ವಿತ ಕಿಶೋರ್ ಆಳ್ವ ಅವರು ಬಹುಶಃ ನಿನ್ನೆ ಬೆಂಗಳೂರಿನಲ್ಲಿದ್ದರು. ಅವಸರವಾಗಿ ಅವರಿಗೆ ಮೊನ್ನೆ ಫೋನ್ ಮಾಡಿದ್ದೆ ನಾನು, ಆದರೆ ಸಂಜಯಣ್ಣ ಖಂಡಿತ ಬರ್ತೇನೆ ಅಂತ ಹೇಳಿದರು. ನಿನ್ನೆ ಫೋನ್ ಮಾಡುವಾಗ ನಾನು ಬಂದು ಮತ್ತೆ ಹೇಳಿದ್ದೆ, ನಿಮ್ಮ ಕಾರ್ಯಕ್ರಮಕ್ಕಾಗಿ ಬಂದಿದ್ದೇನೆ ಅಂತ ಹೇಳಿದ್ದೆ. ಹಾಗಾಗಿ ಕಿಶೋರ್ ಕಿಶೋರಣ್ಣನನ್ನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವುದಕ್ಕಾಗಿ ಬಂದಂತಹ ನನ್ನ ಆತ್ಮೀಯ ಮಿತ್ರರು ಸುದರ್ಶನ್ ಮೂಡುಬಿದ್ರೆ, ನಿಕಟಪೂರ್ವ ಅಧ್ಯಕ್ಷರು, ದಕ್ಷಿಣ ಕನ್ನಡ ಬಿ ಜೆ ಪಿ ಅವರಲ್ಲಿ ಈ ವಿಚಾರವನ್ನು ನಾನು ತಿಳಿಸಿದಾಗ ಸಂತೋಷವಾಗಿ ಒಪ್ಪಿಕೊಂಡಿದ್ದಾರೆ. ಇದಕ್ಕೆ ಕಾರಣ ನನ್ನಲ್ಲಿರುವಂತಹ ಪ್ರೀತಿ. ಹಾಗಾಗಿ ಸುದರ್ಶನಣ್ಣ ಇಂದು ಬಂದಿದ್ದಾರೆ, ಅವರನ್ನು ಹಾರ್ದಿಕವಾಗಿ ನಾನು ಸ್ವಾಗತಿಸ್ತೇನೆ. ಯಾಕೆ ಅಂತ ಹೇಳಿದರೆ ನನ್ನ ಕಾರ್ಯಕ್ರಮಗಳು ಮೂಡುಬಿದ್ರೆಯಿಂದ ಕೆಲವು ಆಗ್ಲಿಕ್ಕೆ ಉಂಟು ಆಚೆ. ಹಾಗಾಗಿ ಸುದರ್ಶನ ಅಣ್ಣನ ಸಹಾಯ ಸಹಕಾರ ನನಗೆ ಅವಶ್ಯ ಅಗತ್ಯ ಉಂಟು. ಆದ್ದರಿಂದ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸುದರ್ಶನ ಅಣ್ಣನನ್ನು ಪ್ರೀತಿಪೂರ್ವಕವಾಗಿ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಹೇಳುವಾಗ ಸ್ವಲ್ಪ ಗಡಿಬಿಡಿಯಾಗಿ ಈ ಕ ಈ ಕಡೆ ಅಲ್ಲ, ಮಂಗಳೂರಿನ ಕಾರ್ಯಕ್ರಮ ಆದರೂ ಸಾಧಾರಣ ನಾನು ಹೇಳ್ತೇನೆ ಭುವನಾಭಿರಾಮ ಉಡುಪರು. ಯಾಕಂತ ಹೇಳಿದ್ರೆ ಯಕ್ಷಗಾನ ಕಲಾವಿದರ ಮೇಲೆ ಅತೀವ್ರವಾದಂತಹ ಪ್ರೀತಿ ಉಳ್ಳವರು ಅವರು. ಹಾಗಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಹೇಳಿದ ಸಮಯಕ್ಕೂ ಸರಿಯಾಗಿ ಬರುವಂಥವರು. ನಿನ್ನೆ ನಾನು ಇಲ್ಲಿಗೆ ಬಂದಿದ್ದೆ ಆಸರಣರ ಸಂಸ್ಮರಣ ಕಾರ್ಯಕ್ರಮಕ್ಕೆ. ಉಡುಪರು ಸಿಕ್ಕಿದ್ರು, ಮತ್ತೆ ಹೇಳ್ತೇನೆ ಮತ್ತೆ ಹೇಳ್ತೇನೆ ಅಂತ ಆಲೋಚನೆ ಮಾಡಿದೆ, ಹೇಳಿ ಮರ್ತೇ ಹೋಯಿತು ನನಗೆ. ಆದರೆ ಈಗ ಅಸ್ರಣ್ಣರು ಹೇಳಿದ ಕೂಡಲೇ ಅವರ ಎಷ್ಟೇ ಕಾರ್ಯದ ಒತ್ತಡ ಇದ್ದರೂ ಇಲ್ಲಿಗೆ ಅವಸರ ಅವಸರವಾಗಿ ಇಲ್ಲಿಗೆ ಬಂದು ಸೇರಿಕೊಂಡಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಇನ್ನೊಬ್ಬರು ಅತಿಥಿಯಾಗಿ ಆಗಮಿಸಿರುವವರು ಖ್ಯಾತ ನ್ಯಾಯವಾದಿ ಮೋಹನ್ ದಾಸ್ ರೈಯವರು. ಮೋಹನ್ ದಾಸ್ ರೈಯವರ ಕುಟುಂಬವೇ ಯಕ್ಷಗಾನದ ಪ್ರೀತಿ ಪಾತ್ರರು. ನಮಗೆ ಪಿರ್ವಾಯಿ ಕಡೆ ಯಕ್ಷಗಾನ ಆದರೆ ಅವರ ಮಾವ ಇದ್ದರು ಮಂಜುನಾಥ್ ಶೆಟ್ಟಿ. ಆ ಮಂಜುನಾಥ್ ಶೆಟ್ಟಿಯವರು ಬಹಳ ಆತ್ಮೀಯರು ನನಗೆ, ಅವರ ಅಳಿಯ ಇವರು. ನಮ್ಮ ಯಕ್ಷಗಾನ ಕಾರ್ಯಕ್ರಮವನ್ನು ಬಹಳ ಎಟವೆಯಿಂದಲೇ ನೋಡುತ್ತಾ ಬೆಳೆದವರು. ಹಾಗಾಗಿ ನನ್ನಲ್ಲಿ ಅತೀವ್ರವಾದಂತಹ ಪ್ರೀತಿ ಅವರಿಗೆ. ಇಂದು ಮೊನ್ನೆಯಿಂದ ನಾನು ಫೋನ್ ಮಾಡ್ತಾ ಇದ್ದೆ, ಅವರು ಫೋನಿಗೆ ರಿಪ್ಲೈ ಕೊಡಲಿಲ್ಲ. ಕಾರಣ ಏನಂದರೆ ಅಷ್ಟು ಕಾರ್ಯ ಒತ್ತಡ ಅವರಿಗೆ ಇತ್ತು. ಇವತ್ತು ಫೋನ್ ಮಾಡಿ ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳಿದರು. ಬರ್ತೇನೆ ಅಂತ ಹೇಳಿದ ಮಾತ್ರವಲ್ಲ, ಎಲ್ಲರಿಗಿಂತ ಮೊದಲಾಗಿ ಬಂದು ಇಲ್ಲಿ ಸೇರಿಕೊಂಡಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಹಾರ್ದಿಕವಾಗಿ ನಾನು ಸ್ವಾಗತಿಸ್ತೇನೆ.
ಕೇವಲ ಸಭಾ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ವ್ಯವಸ್ಥಾಪಕರು ಅಥವಾ ಉಳಿದ ಅತಿಥಿಗಳಿದ್ದರೆ ಸಾಕಾಗುವುದಿಲ್ಲ, ನಮ್ಮನ್ನು ಪ್ರೋತ್ಸಾಹಿಸುವಂತಹ ಪ್ರೇಕ್ಷಕರು ಅತ್ಯವಶ್ಯಕ. ಹಾಗಾಗಿ ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಸೇರಿರುವಂತಹ ಎಲ್ಲ ಪ್ರೇಕ್ಷಕರಿಗೂ ಹಾರ್ದಿಕವಾಗಿ ನಿಮ್ಮನ್ನೆಲ್ಲ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನುಳಿದ ಕಾರ್ಯಕ್ರಮದ ವಿವರವನ್ನು ಅಲೆವೂರಾಯರು ಮುಂದುವರಿಸ್ತಾರೆ.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಸಂಜಯ್ ಕುಮಾರ್ ಶೆಟ್ಟಿ ಗೋಣಿಬೀಡವರ ಸಂಜೆಯ ಐವತ್ತರ ಯಕ್ಷಯಾನ ವರ್ಷಪೂರ್ತಿ ನಡೆಯುವ ಕಾರ್ಯಕ್ರಮಕ್ಕೆ ಇದು ಆರಂಭ, ಶುಭಾರಂಭ. ಹಾಗಾಗಿ ವೇದಿಕೆ ಮೇಲೆ ಗಣ್ಯರು ಇರುವ ಗಣ್ಯರು, ಉದ್ಘಾಟಕರಾದ ಹರಿಕೃಷ್ಣ ಪುನರೂರು, ದೀಪ ಪ್ರಜ್ವಲನೆ ಮಾಡಲಿಕ್ಕೆ ಕಿಶೋರ್ ಆಳ್ವರು, ಅದಾನಿ ಗ್ರೂಪ್ಸ್ ಹಾಗೂ ಎಲ್ಲ ವೇದಿಕೆಯ ಗಣ್ಯರು ಕೈ ಜೋಡಿಸಿ ದೀಪ ಪ್ರಜ್ವಲನೆ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ. ಪೂಜ್ಯ ಆಸಣ್ಣರು ಆಸಣ್ಣರ ಮಾರ್ಗದರ್ಶನದೊಂದಿಗೆ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೇವೆ. ಒಂದು ವರ್ಷ ಪೂರ್ತಿ ಸಂಜಯ್ ಕುಮಾರರ ಐವತ್ತನೇ ವರ್ಷದ ತಿರುಗಾಟದ ಆ ಒಂದು ಸಂಭ್ರಮ ನಮ್ಮನ್ನೆಲ್ಲರನ್ನು ತಲುಪುವಂತಾಗಲಿ. ಜಿಲ್ಲೆಯ ಅಥವಾ ದಕ್ಷಿಣೋತ್ತರ ಜಿಲ್ಲೆಯ ಎಲ್ಲ ಕಡೆಗಳಲ್ಲಿ ಈ ನೂರು ಕಾರ್ಯಕ್ರಮಗಳಲ್ಲಿ ಒಂದೋ ಎರಡೋ ಕಾರ್ಯಕ್ರಮ ನಡೆಯಲಿ. ಆ ಮೂಲಕವಾಗಿ ಕಲೆಗೆ ಕಿಶೋರ್ ಆಳ್ವರು, ಅದಾನಿ ಗ್ರೂಪ್ನವರು ಅವರು ದೀಪ ಪ್ರಜ್ವಲನೆ ಮಾಡ್ತಾ ಇದ್ದಾರೆ. ಉದ್ಘಾಟಕರಾದಂಥ ಶ್ರೀ ಹರಿಕೃಷ್ಣ ಪರೂರವರು, ರಾಜ್ಯಾಧ್ಯಕ್ಷರು, ದಕ್ಷಿಣ ಕನ್ನಡ ಕರ್ನಾಟಕ ರಾಜ್ಯ ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿ ಧರ್ಮದರ್ಶಿಗಳಾಗಿ ಖ್ಯಾತರಾದವರು ಸುದರ್ಶನ್ ಎಂ ಮೂಡಬಿದ್ರೆಯವರು, ಭಾಜಪದ ಹಿಂದಿನ ಸಾಲಿನ ಅಧ್ಯಕ್ಷರಾಗಿದ್ದುಕೊಂಡು ಸೇವೆ ಸಲ್ಲಿಸಿದವರು. ಭುವನಾಭಿರಾಮವರು ತುಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುಕ್ಕಾಣಿಯನ್ನು ಈ ಪ್ರದೇಶದಲ್ಲಿ ಕನ್ನಡ ತೇರು ಎಳ್ಕೊಂಡು ಮುಂದುವರಿಯವರು. ಮತ್ತು ನ್ಯಾಯವಾದಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ದೀಪದಿಂದ ದೀಪವನ್ನು ಹಚ್ಚುತ್ತಾ, ಮನಸ್ಸು ಮನಸ್ಸನ್ನು ಅರಳಿಸುತ್ತಾ ಎಲ್ಲರೂ ಸುಮದಂತೆ ಅರಳಬೇಕು, ಸುಮದಂತೆ ಜೀವನ ಸಾಗಿಸಬೇಕು. ಸಂಜೆಯರ ಜೀವನಕ್ಕೆ ನಾವು ಕೂಡ ಒಂದು ಒಳ್ಳೆಯ ಅವರಿಗೆ ಆರೋಗ್ಯ ಮತ್ತು ಭಾಗ್ಯ, ಯಶಸ್ಸು, ಶ್ರೇಯಸ್ಸು, ಪ್ರೇಯಸ್ಸು ಇವೆಲ್ಲವೂ ಕೂಡ ಒಂದು ಬೆನ್ನಟ್ಟಿ ಬರಲಿ ಅನ್ನುವ ಹಾಗೆ ಕಟೀಲಮ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆಯೇ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನ ಮೂಲಕ ಬೆಳಗಿಸಿ ಸಂಭ್ರಮಿಸಿಕೊಂಡಿದ್ದೇವೆ. ಪೂಜ್ಯ ಆಸ ಆಸಣ್ಣರು ಆಶೀರ್ವಚನ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ರೂಪಾಂ ವರಾರೋಹಿ ಸಂಹರತೀಂ ತ್ರಿನೇತ್ರಾಂ ಸಿಂಧೂರವರ್ಣಾಂ ಮುತಿಕೋಮಲಾಂಗೀಂ ಮಾಯಾಮಯೀಂ ರತ್ನಮಯೀಂ ನಮಾಮಿ. ಅಪ್ಪ ಉಳ್ಳಾಲ್ತಿಯನ್ನು ಮನಸ್ಸಾರ ಸುಗಿತೊಂದು ವಿಶೇಷವಾದ ಸಂಜಯ್ ಕುಮಾರ್ನ ಯಕ್ಷಗಾನ ಐವನೇ ವರ್ಷದ ಈ ಕಾರ್ಯಕ್ರಮದ ಐವ ಕಾರ್ಯಕ್ರಮದ ಉದ್ಘಾಟನಾ ಸಂದರ್ಭಗಳು ವೇದಿಕೆ ಆಸೀನರಾದಿತ್ನ ಅರ್ನ ಗೋಪಾಲಕೃಷ್ಣ ಆಸನ್ಯರ್ನ ಅಭಿಮಾನಿ ಬಳಗದ ಸಂಜಯ್ ಕುಮಾರ್ನ ಅಭಿಮಾನಿ ಬಳಗದ ಸಂಸ್ಮರಣಾ ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿದ್ದ ಹರಿಕೃಷ್ಣ ಕುಮಾರ್, ವಿಶೇಷವಾದ ಸಂಜಯನ ಮಿತ್ತು ಮಸ್ತ್ ಪ್ರೀತಿ ಇತ್ತದು. ಈ ಕಾರ್ಯಕ್ರಮಗಳು ಇಂದ ಉದ್ಘಾಟನಾ ಕಾರ್ಯಕ್ರಮ ದೀಪ ಪ್ರಜ್ವಲನೆಗೋಸ್ಕರ ಬಹಳ ಪ್ರೀತಿ ಪರವರ್ದು ಬತ್ತಿಂಚಿತ್ತಿ ಕಿಶೋರ್ ಅವರೇ. ಅಂಚನೆ ಮಸ್ತ್ ಕಾರ್ಯಕ್ರಮಗಳ ನಡುಟ್ಲ ತನ್ನ ಮಾತ ಕಾರ್ಯಕ್ರಮವನ್ನು ಬದಿಗಿದ್ದು ಸಂಜಯ್ ಕುಮಾರ್ನ ಆತ್ಮೀಯರಾಗಿದ್ದ ಸುದರ್ಶನರ, ಬಹುಶಃ ಸಂಜಯ್ ಕುಮಾರ್ ಬಣ್ಣದ ಜನ ಮಲ್ಲ ಜಾನ ಕಾರ್ಯಕ್ರಮ ಯಾರು ಭಾಗವಹಿಸೋಣ ಆಸೆ ಬತ್ತಿ ಭುವನಾಭಿರಾಮರೆ. ಅಂಚನೆ ಆ ತರೇಟಿನ ಆ ಸಂಜಯ್ ಕುಮಾರ್ ಪಿತ್ತಾರ್ನ ಮೋಹನ್ ದಾಸ್ ಮೋಹನ್ ದಾಸರ, ಅಂಚನೆ ಮೂಲ್ಟಿಗೆ ತಿಡುಕುತ್ತಿತ್ತಿ ಮಾತ ಆರ್ನ ಅಭಿಮಾನಿ ಬಂದರೆ. ಬಹುಶಃ ಒಂದೊಂದು ವಿಶೇಷ ಕಾರ್ಯಕ್ರಮ ಕೋಡೆ ತಿರುಗಿ ನಿಘಂಟಾದ ನಿಶ್ಚಯ ಆದ ಸಂಜಯ್ ಕುಮಾರ್ ಕಟ್ಟಿದ್ದು ದ ಅವಿಭಾಜ್ಯವಂಗ. ಬಹುಶಃ ಕಲಾವಿದರನ್ನು ಮಸ್ತ್ ಜನ ಮಸ್ತ್ ಪ್ರೀತಿದಾಗ ಮಸ್ತ್ ಜನ ಉಳ್ಳೇರು. ಅಂಡ ಐಟ್ ಸಂಜಯ್ ಕುಮಾರ್ನ ಎಲ್ಲ ಒಂಜಿ ಆತ್ಮೀಯತೆ ಬೇರೆ ಒಂಜಿ ಅವು ಬಹಳ ವಿಶೇಷವಾದ. ಎಲ್ಲ ಅಮ್ಮೆಲ್ಲ ಮಾತಾ ಕಾರ್ಯಕ್ರಮ ಬಹುಶಃ ಮುಪ್ಪತ್ತಾರು ವರ್ಷ ಮುಂದೆ ನಡಪಿ ಕಾರ್ಯಕ್ರಮಗಳು ಪ್ರತಿ ವರ್ಷ ಎಲ್ಲ ತಪ್ಪಂದೆ ಈ ಕಾರ್ಯಕ್ರಮ ಬೈದಿನ ಜನಕುಲೆನ ಬೈಕ್ ಸಂಜಯ್ ಕುಮಾರ್ ಹೋರಿ ಪ್ರತಿ ವರ್ಷದ ಕಾರ್ಯಕ್ರಮಗಳ ಯಾಕಂದ್ರೆ ಪದಪ್ಪು ಜಾಸ್ತಿ. ಯಾನು ಸಂಜಯ್ ಕುಮಾರ್ ಪಂಡ್ರ ನಂಬರ್ ಯಾರು ನೀರು ಯಾರು ಒಂಜಿ ದುರಭ್ಯಾಸ ಏನ ಫೋನ್ನ ದೂರವಾಣಿ ನಂಬರ್ ಯಾರು ಏಪಲ ಪೂಜಿ ಆ ತಿಗದಾಗ ಎಪಲ ಎಪಲ ತಿಗನಾಗ ಈ ಸರ್ತಿ ಇಂಚ ಮಾರ ಅಂದ್ರೆ ಐಜಿನ ಆಟ ಐಜಿನ ನನ್ನ ನಿಘಂಟ ಅವಳು ಐದು ಪಕ್ಕ ಪೂರ ಆರ್ನಡೆ ಜವಾಬ್ದಾರಿ ಪೂರ ಮೂರು ಕಾರ್ಯಕ್ರಮ ಅವನಿತ್ತು. ಆ ಕಾರ್ಯಕ್ರಮವು ಆನಂದ್ ತೀನಿ ಮುಟ್ಲ ಸಂಜಯ್ ಕುಮಾರ್ ದೂರದ ಪರವೂರು ಇದ್ದೇಳಲ್ಲ, ಮುಂಬೈ ಇದ್ದೇಳಲ್ಲ, ಗೋಪಾಲಕೃಷ್ಣ ಸಂಜಯರ ಕಾರ್ಯಕ್ರಮ ಬಹಳಷ್ಟು ಪ್ರೀತಿ ಬೈದೆ. ಆದರೆ ಕಲೆಗೋಸ್ಕರ ನನ್ನನ್ನು ಪೂರ್ತಿ ತೊಡಗಿದ್ದಾರೆ.
ಸಂಜೆ ಗೋಣಿಬೀಡು ಬಂಡಿ ಕೂಡಲೇ ಸಂಜಯ್ ಕುಮಾರ್ ಮಾತೆರಿಗ್ಲ ಆಪುಂಡು. ಆ ಗೋಣಿಬೀಡು ಪನ್ಪುನ ಪುದರ್ಡ್ ವಿಶೇಷವಾದ ಈ ಕಲೆದ ಮಿತ್ತ್ ಸರ್ವಸಾಮಾನ್ಯ ಮತ್ತು ಯಕ್ಷಗಾನ ಕಲೆದಾಕಲು ಮರಿಯಲದ ದುಂಬುಡು ಆಟ ಏಪಲ್ಲ ಪನ್ಪುಲಕ ಬತ್ತುಂಡು. ಮಾತೆರ್ಲ ಪಣೊಂದಿತ್ತೆರ್ ಮಾತೆರ್ಲ ದುಡ್ಡು ಮರಿಯಲಡು ದುಡ್ಡು ಕಲೆಕ್ಷನ್ ಮಲ್ತದು ಇಲ್ಲಿ ಕಟ್ಟುವ ಪನ್ಪೆರ್ ಅವು ಪನ್ಪೆರ್ ಖರ್ಚು ಮಲ್ಪೆರೆಗ್ ಅಂದ್. ಆಂಡ ಸಂಜಯ್ ಕುಮಾರ್ ಕಲೆಕ್ಷನ್ ಮಲ್ತಿರ್ದು ಹೆಚ್ಚಿ ಆಯೆ ಸನ್ಮಾನಕ್ಕೆ ಏಪಲ್ಲ ಮಸ್ತ್ ಖರ್ಚು ಮಲ್ತೊಂದಿತ್ತೆರ್. ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಯಾರು ಭಾಗವಹಿಸೋದು. ಅಂಚ ಕಲೆಗೋಸ್ಕರ ಕೇವಲ ತಾನು ಕಲಾ ಸೇವೆ ಮಲ್ಪುನಗ ಆ ಕಲೆತ ಸಂಪಾದನೆ ದುಡ್ಡು ಬರ್ತದೆ ಜೀವನ ಮಲ್ಪುನತ್ತು ಐಟ್ ಬರ್ಪುನ ದುಡ್ಡುನು ಸಮಾಜಕ್ಕೋಸ್ಕರ ಸಮಾಜದ ಕರ್ತವ್ಯ ಮಲ್ಪುನಕಲೆನ್ ಗುರುತಿಸಾದೆ ಆಗ ಸನ್ಮಾನ ಮಲ್ಪೊಡು. ಬಹುಶಃ ಯಾನ್ ಮೂಲು ಅಮ್ಮೇರೆ ಕಾರ್ಯಕ್ರಮ ಮಸ್ತ್ ಸನ್ಮಾನ ಮಲ್ತೆ. ಅಲ್ಲ ಆರು ಐಟ್ಲ ಹೆಚ್ಚು ಸನ್ಮಾನ ರಾಶಿ ಮಲ್ತೇರ ಅಂತ ಸಂಶಯ ಆಪುಂಡು. ಏಪತ್ತೊಡ್ಲ ಆರಡ ಮಾತ್ರ ಉಪ್ಪುಂಡು. ಈ ಸರ್ತಿ ಕಿಶೋರ್ ಆಳ್ವೆರಿಗೆ ಪನ್ಪುಂಡು, ಈ ಸರ್ತಿ ಪುನರೂರಿಗೆ ಪನ್ಪುಂಡು, ಈ ಸರ್ತಿ ಆಳ್ವೆರಿಗೆ ಪನ್ಪುಂಡು. ಇಂಚ ಮಾತಾಡೋಣ ಲಿಸ್ಟ್ ಅನ್ನ ಬರೊಂದು ಇಪ್ಪುಂಡು, ಒಂಜಿ ಮುಗಿನಗ ಒಂಜಿ ರೆಡಿ ಇಪ್ಪುಂಡು. ಅಂಡ ಬಹುಶಃ ಆರ್ ಕಲೆಕ್ಷನ್ ಪೂರ ಬಿದಾಡಜಿ ಪೊತ್ನಕ್ಲು ಪೂರ ಬೇರೆ ಕಾರ್ಯಕ್ರಮದ ರುಚಿ ತುದ್ದೆ ಕಾರ್ಯಕ್ರಮದ ಕಮ್ಮತುದ್ದೆ ದಾಲ ಕೊರಿಯರ್ಲ ಉಂಟು ಉಜ್ಜಲಾರು ಸ್ವಂತ ಕೈ ಹಿಡಿದು ಬಾರ್ದು ಖರ್ಚು ಮಾಡ್ತದಿತ್ತು. ಅಂಚಿತ್ತೊಂಜಿ ಕಲಾ ಕಲಾವಿದೆ ಇನಿದ ದಿನಡು ಮೂಲು ಕಟೀಲು ಬಂದು ಉದ್ಘಾಟನೆ ಮಲ್ಪುನ ಎಂಕ್ಲ ವಿಷಯ ಹಾಲ್ ಇಂಜಲ ಅಮ್ಮೇರ್ನ ಕಾರ್ಯಕ್ರಮ ಬಂದು ತಯಾರು ಉಂಟು. ಬಲೆ ಮೂಲೆ ಬರ್ಪುಲೆ ಬಂಡ ಮೂಲೆ ಬರ್ಪುಲೆ ಬಂಡಿ ಕೂಡಲೇ ಸಂಜೆ ಕುಮಾರಿ ಒಡೆ ಪೋದು ಇಜ್ಜಿನ ಗೊತ್ತಿಜ್ಜಿ ಅರ್ಧ ಗಂಟೆದಲ್ಲ ಇನ್ವಿಟೇಷನ್ ಪ್ರಿಂಟ್ ಮಲ್ತದ್ದು ಮುಲ್ಪ ತೊಂಬೈದೇರು. ಆ ಸಣ್ಣ ಮಂದಾಯಿ ಗೊತ್ತೆ ಅವ್ಲು ಕಟ್ಟೆ ಮೂಲು ಕಟ್ಟೆ ಅಂದ ಬಹುಶಃ ಒಂಜೇ ದಿನದ ಕಾರ್ಯ ನಿಘಂಟು ಈತ ತಯಾರು ಮಾಡಿದ್ದೇನೆ. ಬಹುಶಃ ಜನಕ್ಕೂ ಮುಂದೆ ಕಟೀಲು ಆಟ ಮಾಡ ಜನ ಕಮ್ಮಿ ಆಗ್ಬಿಡು ದಯಮಾಡಿ ಮೂಲು ಇರುವತ್ನಾಲ್ಕು ವರ್ಷ ಮುನ್ನೂರ ದಿನ ಆಟ ಹಾಕೊಂಡು ಅಣ್ಣ ಮೇಲಿನ ಆಟ ಬಹುಶಃ ಈತ ಜನ ಸೇರಿನಲ್ಲಿ ಒಂದು ವಿಶೇಷ. ಅವಳು ಐ ಕೊಡ್ತು ಮಧ್ಯಾಹ್ನ ಹೊತ್ತಿಗೆ ಟಿ ವಿನ ಹೊತ್ತಿಗೆ ಮಾತಾಡೋರು ಒಪ್ಪಣಿ ಅಂತ ಎಂಚಿನಲ್ಲಿ ಅವಳು ಮಲ್ಲ ಕೆಲಸಗಾರ ಕೈ ಮಾಡ್ತೇನೆ. ಆ ಐವನೇ ವರ್ಷದ ಬಹುಶಃ ದೇವರನ್ನು ಆರೆನ್ನ ಅಮ್ಮೇರನ್ನು ದೇವರನ್ನು ನಂಬುದೇನೆ. ನನ್ನ ಅಮ್ಮೇರು ದೇವರ ಎಂಚ ಪಂಡ ಬೊಲ್ಲ ಬನ್ನಾಗ ದೇವರನ್ನು ಗಟ್ಟಿ ಬತ್ತದು ಬಲ್ಲುಡು ಆರ್ಲ ಉರಿಯರು ದೇವರನ್ನ ಉರಿಯರು ಆರೊಂಜಿ ಸಂದೇಶ ಕೊರಿಯರು. ನಮ್ಮ ದೇವರನ್ನು ಗಟ್ಟಿ ಬತ್ತಂಡ ದೇವರು ನಮ್ಮನ್ನು ಗಟ್ಟಿ ಬತ್ತಿருந்து. ಬಹುಶಃ ಸಂಜೆಯೆಲ್ಲ ಅವೇನೇ ಆಲೋಚನೆ ಮಾಡ್ತೀರಿ. ಕಟೀಲು ಅಪ್ಪೇನು ಗಟ್ಟಿ ಬತ್ತಂಡ ಕಟೀಲು ಅಪ್ಪೇರನ್ನು ಗಟ್ಟಿ ಬತ್ತರು ಬಂದು ಆ ದೇವರನ್ನು ಗಟ್ಟಿ ಬತ್ತದು ಮೂಲ ಕಾರ್ಯಕ್ರಮ ಇನ್ನು ಉದ್ಘಾಟನೆ ಮಾಡ್ತೀರಿ. ಮಾತಾ ಬರ್ತಾಳ ದೀಪ ಬತ್ತಾಳ ಕೆಲಸ ಸುಲಭ ಹೆಂಗು ಸುಲಭ ಬತ್ತಾವ ದೀಪಗು ಅವಿನ ಪುರ್ಲುಡು ಅಲ್ಪನಾಲ್ಕದಲ್ಲ ಸಂಜಯ್ ಕುಮಾರ್ ಕರ್ತವ್ಯ ಬರ್ತದೆ. ಇನಿದು ನನ್ನ ಐವನೇ ಕಾರ್ಯ ಒಂಜಿ ವರ್ಷ ಇಡೀ ಆಪಿಗಿತ್ತೆ ಐವನೇ ಕಾರ್ಯ ಕಾರ್ಯಕ್ರಮ ಮುಟ್ಟಲ ನಿರ್ವಿಘ್ನದಾರ ಪೊರ್ಲುಡು ಇಂಚಿನ ಮಲ್ಲ ಗಣ್ಯಾತಿ ಗಣ್ಯರು ಪೂರ ವೇದಿಕೆ ಕುಲ್ಲುದು ಕಾರ್ಯಕ್ರಮ ಪೊರ್ಲುಡು ಯಶಸ್ವಿ ಆದ ಅಪ್ಲರ್ಕ ಆ ಮಿತ್ತಿಗೆ ಆ ವ್ಯಾಕರಣ ನಂಗೆ ಮಾನಸಿಕ ಬನ್ನಾಗ ಬತ್ತಡೆಗೆ ಪೋನಾಗ ಕತ್ತಲೆಗೆ ಬನ್ನಗಲ ದಾಲ ಕೊಡಪೂಜೆ ಪೋನಾಗಲ ದಾಲ ಕೊಡಪೂಜೆ ಐತ ನಡುಟು ನಮ್ಮ ಸಂಪಾದನೆ ಮಲ್ತೇನೆ ಎಂಚ ವಿನಿಯೋಗ ಮಲ್ಪೊಂದು ಸತ್ಕರ್ಮಲೆ ವಿನಿಯೋಗ ಮಲ್ತನ ನಂಗೆ ದೇವರಿಗೆ ಸಂತೃಪ್ತಿಗೆ ಆಪುನಿಗೆ ಅವೇನೆ ಸಂಪೂರ್ಣ ತೆರೆದು ಸಂಜಯ್ ಕುಮಾರ್ ಈ ಸತ್ಕರ್ಮಲೆ ಪೂರ ಖರ್ಚು ಬರ್ತದೆ ಎಡ್ಡೆ ಕೆಲಸ ಮಲ್ತೊಂದುಲ್ಲೆರ್. ಎಡ್ಡೆ ಕೆಲಸ ಮಲ್ತಾಗಲಿ ಚೂರು ಪ್ರತ್ಯೇಕ ಆಶೀರ್ವಚನ ಕೊಡುಜಿ. ನಮ್ಮ ಸತ್ಕರ್ಮನೆ ನಂಗೆ ಪೂರ್ಣ ರಕ್ಷಾಸ್ಥಾನ ಉಂಟುದು ನಮ್ಮ ಕೆಲಸಗಳನ್ನು ಪೂರ ಯಶಸ್ಸು ಬರ್ಪುಂಡಿಗೆ ಆರ್ನ ಕೆಲಸಗಳನ್ನು ಪೂರ ಅಪ್ಪೆ ಉಲ್ಲಾದಿ ಇನ್ನಿಡಿದೆಲ್ಲ ಮುಟ್ಟ ಆಪಿನ ಮಾತ ಕೆಲಸನ್ನ ನಿರ್ವಿಘ್ನದ ಪೊರ್ಲುಡು ಮನಸ್ಸು ಪೊರ್ಲುಡು ಮಲ್ಪಾದು ಆರೆಗೆ ಮನಸ್ಸಿಗೆ ಸಂತೃಪ್ತಿ ಆಪಿನ ಕಾರ್ಯಕ್ರಮದ ಯಶಸ್ವಿ ಆರು ಮಲ್ಪಾದು ಆರೆಗ ಕುಟುಂಬ ಪೂರ್ಣ ಅನುಗ್ರಹ ಕೊರದು ಆರೆಗೆ ಪೂರ್ಣ ಆಯುಷ್ಯ ಆರೋಗ್ಯ ಮಾತ ದೇವತಾ ಅನುಗ್ರಹ ಅದು ಆ ಕಲೆಟ್ ಧನಾದ ಸ್ಥಾನ ಮಾನ ಗೌರವ ಕೀರ್ತಿ ಪೂರ್ವ ಬರ್ಪಣಕ ಅಪ್ಪೆ ಉಲ್ಲಾದಿ ಅನುಗ್ರಹ ಮತ್ತು ನಡಪಡು. ಆ ಮುಖೇನ ಕಲಾ ಪ್ರಚಾರ ಮುಖೇನ ನಮ್ಮ ಧಾರ್ಮಿಕ ಚಿಂತನೆ ಜನರ ಮಾತಿನ ಬೆಳೆದು ಜನ ಮಾತ ಬಹುಶಃ ಮನುಷ್ಯರ ಜೀವನದ ಅಪೇಕ್ಷೆ ಮಲ್ಪುಣಿ ಮಾತಾ ಆಲೋಚನೆ ಮಲ್ಪುಣಿ ಅಣ್ಣ ಮತ್ತೆ ದಿಕ್ಕಿ ಆಲೋಚನೆ ಮಲ್ಪುಣಿ ಜೀವನದ ನಂಗೆ ಸುಖ ದಿಕ್ಕೊಡುಗೆ ಶಾಂತಿ ದಿಕ್ಕೊಡುಗೆ ನೆಮ್ಮದಿ ದಿಕ್ಕೊಡುಗೆ ಅಂದು ಬಹುಶಃ ಒಂದು ಮೂಜಿಲವ ಮಾರ್ಕೆಟ್ ಇಲ್ಲ ತಿಕ್ಕಂದ ಸೊತ್ತು ಆ ತಿಕ್ಕಂದ ಸೊತ್ತು ನಂಗೆ ಕುರ್ಪುಣ ಉಪ್ಪುಣಿ ಅಣ್ಣ ನಮ್ಮ ನಂಬಿಚಿಂದಿ ಅಪ್ಪೆ ಮಾತ್ರ. ಆ ಅಪ್ಪೆ ಮಾತಾರೆ ಕುರ್ದು ಅನುಗ್ರಹ ಮತ್ತು ನಡಪಡು ಒಂದು ದೇವರ ಪ್ರಾರ್ಥನೆ ಮಾಡ್ತದೆ. ಎನ್ನ ಪಾತ್ರೆ ದೇವರಿಗೆ ಅರ್ಪಣೆ.
ಧನ್ಯವಾದಗಳು ಪೂಜ್ಯ ಆಸರಣರು. ಸ್ವಲ್ಪ ಹಿಂದಿದ್ದವರೆಲ್ಲ ದಯವಿಟ್ಟು ಮುಂದೆ ಬಂದು ಕೂತರೆ ನಮಗೆ ತುಂಬಿದ ಹಾಗೆ ಕಾಣ್ತದೆ ಸಭಾಭವನ. ಆ ಒಂದು ಎಚ್ಚರಿಕೆ ಇರಲಿ. ಆದಷ್ಟು ಹಿಂದಿದ್ದವರು ಪ್ರಯತ್ನ ಮಾಡಿ ಮುಂದೆ ಬರೋ ಯತ್ನ ಮಾಡಿ. ಸಂಜೆಯರದ್ದು ಉದ್ದೇಶ ಅದುವೇ, ಹಿಂದಿದ್ದವರನ್ನು ಮುಂದೆ ತರಬೇಕು ಅಂತ ಭಾರಿ ಪ್ರಯತ್ನ ಮಾಡಿ ಎಷ್ಟೋ ಸಮಾಜದ ಸಾಧಕರನ್ನು ಗುರುತಿಸಿದ್ದಾರೆ. ಜಾತಿ ಮತ ಭೇದ ಇಲ್ಲದೆ ಎಲ್ಲರನ್ನೂ ಗುರುತಿಸಿದಂಥ ಒಬ್ಬ ಸಜ್ಜನ ಕಲಾವಿದ ಸಂಜಯ್ ಕುಮಾರ್ ಶೆಟ್ಟಿಯವರು. ಇವತ್ತು ನಾನು ಒಬ್ಬರು ಯಕ್ಷ ಪ್ರಶಸ್ತಿ ಬಂದವರು ಅಕಾಡೆಮಿಯಿಂದ ಅವರೊಂದು ಮಾತನ್ನು ಹೇಳಿದರು, ಬಿಲ್ಲವ ಸಮುದಾಯಕ್ಕೆ ಸಂತ ಮನ್ನಣೆ ಅಂತ. ನನಗನಿಸ್ತದೆ, ಸುದರ್ಶನಿಯವರಿಗೂ ಗೊತ್ತಿದೆ, ಆ ಥರ ಜಾತಿ ನೋಡಿ ಪ್ರಶಸ್ತಿ ಕೊಡುವ ಕ್ರಮ ಇಲ್ಲ, ಎಲ್ಲಿಯೂ ಇಲ್ಲ, ಅದು ಪದ್ಧತಿಯು ಸರಿಯಲ್ಲ. ಅದರಿಂದ ಅವರ ಹೇಳಿಕೆ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ತರ್ಕಕ್ಕೆ ಬಿಟ್ಟದ್ದು. ಸಂಜೆಯವರು ಅದನ್ನು ಯೋಚನೆ ಮಾಡಲಿಲ್ಲ. ಒಬ್ಬ ಬ್ರಾಹ್ಮಣರಿಗೆ ಮಾಡಿದ್ದೇನೆ, ಒಬ್ಬ ಶೆಟ್ಟರಿಗೆ ತನ್ನ ಜಾತಿ ಸ್ವಜಾತಿಯವರಿಗೆ ಮಾಡಿದ್ದೇನೆ, ಅಥವಾ ಬಿಲ್ಲವರಿಗೆ, ಈ ಥರ ಇಟ್ಕೊಳ್ಳಿಲ್ಲ. ಇವತ್ತು ಅವರು ಹೇಳಿದ ಮಾತು ಅದು ಅಕ್ಷಮ್ಯ, ಅದಕ್ಕೆ ಕ್ಷಮೆ ಇಲ್ಲ, ಹಾಗೆ ಆಡಬಾರ್ದಿತ್ತು. ಸರ್ಕಾರ ಆ ಥರ ನೋಡಿ ಕೊಡಲಿಕ್ಕಿಲ್ಲ, ಸಮಾನವಾಗಿ ನೋಡುವಂಥ ಸೆಕ್ಯುಲರ್ ಸರ್ಕಾರ. ಹಾಗಾಗಿ ಅಂಥ ಒಂದು ಶ್ರೇಷ್ಠತೆಯನ್ನು ಪಡೆದವರು ಸಂಜಯ್ ಕುಮಾರ್ ಶೆಟ್ಟಿಯವರು. ಅವರಿಗೆ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ದೀಪ ಪ್ರಜ್ವಲನೆ ಮಾಡಿ ಉದ್ಘಾಟಿಸಿದಂಥ ಕಿಶೋರ್ ಆಳ್ವರು ಶುಭ ನುಡಿಬೇಕು ಅಂತ ಕೇಳಿಕೊಂಡು.
ದುರ್ಗಾ ಪರಮೇಶ್ವರಿ ದೇವರ ಕೈ ಮುಗಿಯೊಂದು ಅಂಚನೆ ಅಸ್ರಣ್ಣರಿಗೆ ಒಂದಿಸ ಒಂದು ಅಂಚನೆ ಹರಿಕೃಷ್ಣ ಪುನರ್ವರಿಗೆ ಅಂಚನೆ ಎನ್ನ ಆತ್ಮಮಿತ್ರ ಏನ ಸುದರ್ಶನರಿಗೆ ಉಡುಪೇರಿಗೆ ಸಂಜೀವಣ್ಣಗೆ ಸಂಜೀವಣ್ಣ ಬಡವಿಗೆ ಮಾತ ಆರ್ನ ಸಂಬಂಧದ ಅಂಚನೆ ಯಕ್ಷಗಾನ ಕಲಾವಿದೆಯರು ಮಾತೆರ್ಲ ನನ್ನ ಬಂಧು ಮಿತ್ರರು ಇನ್ನು ಬಾರಿ ಒಂಜಿ ಖುಷಿ ಸಂದರ್ಭ. ದಯಗಂಡ ಸಂಜೆ ಓ ಪ್ರೋಗ್ರಾಮ್ಲ ಯಾನ್ ತಪ್ಪದೆ ತಪ್ಪಂದೆ ಯಾನ್ ಒಂಜಿ ಬರ್ಪುನ ಒಂಜಿ ವಿಷಯ. ಕೂಡಲೇ ಯಾನ್ ಕೂಡಲೇ ಬಿಜಾಪುರ ಯಾನ್ ರೋಡ್ ಟ್ರಾವೆಲ್ ಬಂದದ್ದು, ಬ್ಯಾಂಗ್ಳೂರ್ ಬತ್ತು, ಬ್ಯಾಂಗ್ಳೂರ್ ಯಾನ್ ಊರಿಗೆ ಟ್ರಾವೆಲ್ ಬಂದದ್ದು. ಹೆಂಗೆ ಈ ಪ್ರೋಗ್ರಾಮ್ ಬರೋಣ ಬಾರಿ ಆಸೆ ಇತ್ತು. ಒಂಜಿ ಎಂಚಿನಾಂಡ ಯಾನ್ ಈ ಕಟೀಲ್ಡ್ ಎನ್ನ ಎಜುಕೇಷನ್ ಕ್ಯಾರಿಯರ್ದ ನೆಟ್ ಒಂಜಿ ವರ್ಷ ಯಾನ್ ಕಟೀಲ್ಡ್ ಕಲ್ಪುನ ಒಂಜಿ ಸಂದರ್ಭ ಅಷ್ಟನೇರೆಗ್ಲ ಗೊತ್ತುಂಡು. ಅಪಗ ಯಾನ್ ಏಪಲ ಒಂಜಿ ಪಾಯಸ ಇಜ್ಜಿಂಡ ಒಂಜಿ ವನಸ್ ಒಂಜಿ ಮಲ್ಪುನ ಒಂಜಿ ಒಂಜಿ ಸಂದರ್ಭ ಇತ್ತುಂಡು. ಅವು ಒಂಜಿ ರುಟೀನ್ ಒಂಜಿ ಸೆಕೆಂಡ್ ಪಿ ಯು ಸಿಡ್. ಸೊ ಹೆಂಗೆ ನೆಟೆ ನೆದ್ದಾದ ಹೆಂಗೆ ಮಸ್ತ್ ಎಲಿಗಳಾತ. ಯಾನ್ ಐದು ಬೊಕ್ಕ ಸೈಂಟ್ ಅಲೋಷಿಯಸ್ ಅಧ್ಯಕ್ಷ ಯಾನ್, ಅದಕ್ಕೆ ಪಿ ಜಿ ಸ್ಟೂಡೆಂಟ್ಸ್ ಅಧ್ಯಕ್ಷ ಯಾನ್, ಅಂಚೆ ಬೇತೆ ಬೇತೆ ಪೋನಾಗ ಯಾನ್ ಅಧ್ಯಕ್ಷ ಒಂದೇ ಪೋತೆ ಮಸ್ತ್ ಕೊಡಿಡು. ಸೊ ಹಿಂಗೆ ಏಪಲ ಎನ್ನ ಮದ್ಮೆಲ್ಲ ನೆಟೆನೆ ಆಯ್ನಿ, ಒಂಜಿ ಸಿಂಪಲ್ ಮದ್ಮೆ ಆಂಡ್ ಎಂಕ್. ಅಂಚೆನೆ ಎಂಕ್ ಸುದರ್ಶನ ಎಂಕುಲು ಮೂಡುಬಿದಿರೆಡ್ ಎಂಕುಲು ಎನ್ನ ಒಂಜಿ ಎಲ್ಲಿಯ ತೋಟಲ ಉಂಡು, ಬೇತೆ ಬೇತೆ ಇಂದುಲ ಉಂಡು. ಈ ಕ್ಷೇತ್ರ ಬಾರಿ ಪುಣ್ಯದ ಕ್ಷೇತ್ರ. ಅಂಚೆನೆ ಯಕ್ಷಗಾನ ಪನ್ಪುನ ಒಂಜಿ ನಮ್ಮ ಒಂಜಿ ಮೂಲ ಟ್ರೆಡಿಷನ್. ಅಂಚೆನೆ ಅವು ಆ ಕಲೆ ನೆಲೆ ಕೂಡ ವರ್ಲ್ಡ್ ವೈಡ್ ಒಪ್ಪಂದು. ಇನಿ ಸಂಜಯನ ಪನೊಂದಿದ್ದಾರೆ ಯಾನ್ ಸಿಕ್ಸ್ಟಿ ಫೋರ್ ಇಯರ್ಸ್ ಆಂಡ್ ಬಂದು. ಅಂಚೆನೆ ಯಾನ್ ಆರ್ ಜಸ್ಟ್ ಅವು ಎಲ್ಲೇ ಪ್ರಾಯ ಈ ಕಾಲೋಡು ದೇಗಂಡ ಆತ್ ನಮ್ಮ ಒಂಜಿ ಒಂಜಿ ಮರ್ದ ಅವಡು ಇಜಿಂಡ ಟೆಕ್ನಾಲಜಿ ಅವಡು ಆತ್ ದುಂಬು ಪೋತುಂಡು. ಇನಿ ಯು ಎಸ್ ಯು ಎಸ್ ತೂನಗಲ ಇನಿ ಐಟದ ಅಧ್ಯಕ್ಷರು ಇಜಿಂಡ ಇತ್ತದ ಅಧ್ಯಕ್ಷರು.